ಇದ್ದಾಗ ಮಾಡ್ಲಿಲ್ಲ. ನಾನ್ ಸರ ಶಾಸಕನಾಗಿ ನಾಲ್ಕೈದು ವರ್ಷ ಆಗೋಯ್ತಾ? ಇದು ನಂದು ಎರಡನೇ ಅವಧಿನ. ಒಂಬತ್ತನೇ ತಿಂಗಳು ನಾನು ಶಾಸಕನಾಗಿ, ನೀವು ಸರ್ಕಾರ ನಿಮ್ ಸರ್ಕಾರ ಹದಿನಾಲ್ಕು ತಿಂಗಳಿತ್ತು, ಹದಿನಾಲ್ಕು ತಿಂಗಳು ನೀವೇನ್ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ಈ ಕ್ಷೇತ್ರದ ಜನತೆ ನೀವು ತಿಳಿಸ್ಬೇಕು. ಹದಿನಾಲ್ಕು ತಿಂಗಳಲ್ಲಿ ನಾನು ಮಾಡಿರ್ತಕ್ಕಂಥದ್ದನ್ನ ದಾಖಲೆ ಸಮೇತ ಬಿಡುಗಡೆ ಮಾಡಿದ್ದೇನೆ. ದಾಖಲೆ ಸಮೇತ ಬಿಡುಗಡೆ ಮಾಡಿ ಅದನ್ನ ಗುದ್ಲಿ ಪೂಜೆ ಮಾಡಿಸ್ತಾ ಇದ್ದೇನೆ. ಒಳಚರಂಡಿ ವ್ಯವಸ್ಥೆ ಯಾಕೆ ಮಾಡ್ಲಿಲ್ಲ? ನೀವು ಸಾರ್ವಜನಿಕರಿಗೆ ಇದು ಉತ್ತರ ಹೇಳ್ಬೇಕು. ನಾನೇನಿಲ್ಲಿ ಡೋಂಗಿ ಪತ್ರಿಕಾಗೋಷ್ಠಿ ಕರೆದಿಲ್ಲ, ಅಥವಾ ನೀವೇನೋ ಪತ್ರಿಕಾಗೋಷ್ಠಿ ಮಾಡಿದ್ರಿ, ಅಥವಾ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿಲ್ಲ. ದಾಖಲೆ ಸಮೇತ ನಾನು ಪ್ರತಿಗಳನ್ನ ಕೊಡ್ತೀನಿ ಅಂತ ಮಾಧ್ಯಮದಲ್ಲಿ ನಾನು ಹೇಳಿದ್ದೆ. ಆ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ನೀವು ಯಾಕೆ ಮಾಡ್ಲಿಲ್ಲ ಅಂತಕ್ಕಂಥದ್ದನ್ನ ಹೇಳ್ಬೇಕು. ಅಥವಾ ಯಾರಾದ್ರೂ ಹೇಳಿದ್ರಾ ನೀವು ಮಾಡಬೇಡಿ ಸ್ವಾಮಿ, ನಿಮ್ಗೆ ಯಾರಾದ್ರೂ ಪತ್ರ ಕೊಟ್ಟಿದ್ರಾ? ಜನತೆಯ ನೋವಿಗೆ ಸ್ಪಂದಿಸ್ಬೇಕಿತ್ತಲ್ವಾ ನೀವು? ಕಾಂಗ್ರೆಸ್ ಸರ್ಕಾರನೇ ಬರ್ಬೇಕಾಯ್ತಾ? ಇದು ಒಂದು ಅಂಶ. ಮತ್ತೊಂದು, ಗ್ರಾಮೀಣ ಪ್ರದೇಶದ ಹಳ್ಳಿಗಳಿಗೆ ನಾನು ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ನೂರಾರು ಮಹಿಳೆಯರು, ವಯಸ್ಸಾದಂಥವ್ರು, ಆರ್ಥಿಕವಾಗಿ ಹೆಚ್ಚು ಶಕ್ತಿಯನ್ನು ಹೊಂದಿಲ್ಲದೆ ಇರತಕ್ಕಂಥವ್ರು, ಸ್ವಾಮಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಈ ತರ ಇದೆ, ಸುವ್ಯವಸ್ಥಿತವಾದಂಥ ಗೌರ್ಮೆಂಟ್ ಆಸ್ಪತ್ರೆ ಇಲ್ಲ, ಸುವ್ಯವಸ್ಥಿತವಾಗಿರ್ತಕ್ಕಂಥ ಅಲ್ಲಿ ಯಾವುದೇ ರೀತಿಯ ಒಂದು ಅನುಕೂಲಕರ ವಾತಾವರಣ ಇಲ್ಲ, ಬೆಂಗಳೂರಿಗೆ ಹತ್ರ ಇದ್ರೂ ಸಹ ನಮ್ಮ ನೆಲಮಂಗಲಕ್ಕೆ ಒಂದು ಒಳ್ಳೆ ಹಾಸ್ಪಿಟ್ಲ್ ಇಲ್ಲ ಅಂತ ನನಗೆ ಹಲವಾರು ಜನ ಸಾರ್ವಜನಿಕರು ನನಗೆ ಅವ್ರಿಗಿರ್ತಕ್ಕಂಥ ತೊಂದರೆಯನ್ನ ಅಳಲನ್ನ ತೋಡ್ಕೊಂಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದೆ ಬೆಳಗಾವಿಯಲ್ಲಿ. ಸರ್, ನನ್ನ ಕ್ಷೇತ್ರಕ್ಕೆ ಈ ತರ ಸಮಸ್ಯೆ ಇದೆ, ನನ್ನ ಕ್ಷೇತ್ರ ಎರಡು ಹೆದ್ದಾರಿಗಳಾದೋದ್ರೂ ಸಹ ಇಂದಿನ ಶಾಸಕರುಗಳು ಈ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ರೀತಿಯ ಒತ್ತನ್ನ ಕೊಟ್ಟಿಲ್ಲ. ಹಾಗಾಗಿ ಜನ ನನ್ನ ಮೇಲೆ ಮತ್ತೆ ನಮ್ಮ ಪಕ್ಷದ ಮೇಲೆ, ನಿಮ್ಮ ಮೇಲೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟು, ಒಂದು ಗೌರವವನ್ನು ಇಟ್ಟು ಆಶೀರ್ವಾದ ಮಾಡಿದ್ದಾರೆ. ಆ ಜನತೆಯ ಋಣ ತೀರಿಸಬೇಕಾಗ್ತಕ್ಕಂಥದ್ದು ನನ್ನ ಮತ್ತೆ ನಮ್ಮ ಸರ್ಕಾರದ ಧರ್ಮ ಅಂತ ನಾನು ವಿನಂತಿಯನ್ನು ಮಾಡಿದೆ. ಅವರು ನನಗೆ ಒಂದೇ ಒಂದು ಮಾತನ್ನ ಹೇಳಿದ್ರು, ಇಷ್ಟೊಂದು ನೆಲಮಂಗಲದಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಿಲ್ಲ, ನೀನು ಗಮನಕ್ಕೆ ತರ್ತಾ ಇದೀಯಾ, ಆರೋಗ್ಯ ಸಚಿವರಿಂದ ನನಗೆ ಶಿಫಾರಸನ್ನ ಮಾಡಿಸು, ಅದನ್ನು ನಾನು ಬಜೆಟ್ನಲ್ಲಿ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು. ನಾನು ತತ್ಕ್ಷಣ ಅವತ್ತೇ ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರನ್ನ ಬೆಳಗಾಂನಲ್ಲೇ ಅವರು ತಂಗಿದ್ದಂಥ ಹೋಟೆಲ್ಗೆ ಹೋಗಿ ರಾತ್ರಿ ಸುಮಾರು ಹತ್ತುವರೆ ಗಂಟೆ ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರನ್ನ ಭೇಟಿ ಮಾಡಿದಾಗ ಪತ್ರದ ಮುಖೇನ ಹೋಗಿ ನಾನು ಅವರಿಗೆ ವಿನಂತಿಯನ್ನ ಮಾಡಿಸ್ದೆ ಮಾಡಿದೆ. ಅವ್ರು ಹೇಳಿದ್ರು, ಶ್ರೀನಿವಾಸ್ ಏನು ನನ್ನ ಹತ್ರ ತಮಾಷೆಗೆ ಮಾತಾಡ್ತಾ ಇದೆಯಾ, ಸೀರಿಯಸ್ ಆಗಿ ಮಾತಾಡ್ತಾ ಇದೆಯಾ ಅಂತ ಹೇಳಿದ್ರು. ಯಾಕೆ ಸರ್ ಅಂದೆ. ಬೆಂಗಳೂರಿಗೆ ಅಷ್ಟು ಹತ್ತಿರ ಹತ್ರ ಇರ್ತಕ್ಕಂಥ ಪಟ್ಟಣ, ಹಿಂದೆ ಇದ್ದಂಥ ಶ್ರೀನಿವಾಸಮೂರ್ತಿ ಅವರು ಎರಡು ಬಾರಿ ಶಾಸಕರಾಗಿದ್ರು. ಹದಿನಾಲ್ಕು ತಿಂಗಳುಗಳ ಕಾಲ ಅವ್ರ ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿತ್ತು. ಅವ್ರು ಯಾಕೆ ಮಾಡಿಸ್ಲಿಲ್ಲ, ಇನ್ನೂ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲು, ತಾಲೂಕ್ ಹಾಸ್ಪಿಟ್ಲ್ ಇಲ್ವಾ ಅಂತ ಆಶ್ಚರ್ಯಚಕಿತರಾಗಿ ನನ್ನನ್ನು ಕೇಳಿದ್ರು. ನಾನಿಲ್ಲ ಸರ್, ಸತ್ಯ ಸರ್ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು, ಇಲ್ಲ ಬನ್ನಿ ತಾವೇ ಭೇಟಿ ಮಾಡಿ ಅಂತ ಹೇಳಿದೆ. ಆಯ್ತು, ನಾನು ಭೇಟಿ ಮಾಡಲ್ಲ, ನಿನಗೆ ತಾಲೂಕ್ ಆಸ್ಪತ್ರೆಯನ್ನ ಮುಖ್ಯಮಂತ್ರಿಗಳಿಗೆ ಶಿಫಾರಸನ್ನ ಮಾಡಿ ಮುಖ್ಯಮಂತ್ರಿಗಳಿಂದ ಅದನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಿ ಅದರ ಭೂಮಿ ಪೂಜೆಗೆ ಬರ್ತೀನಿ ಅಂತಕ್ಕಂಥ ಮಾತನ್ನ ಅವತ್ತೇ ನನಗೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಕೊಟ್ಟರು. ಅವರು ಕೊಟ್ಟಂತ ಮಾತಿನ ಪ್ರಕಾರ ಅದರ ಕಡತದ ಹಿಂದೆ ನಾನು ಸುತ್ತಿ ಮುಖ್ಯಮಂತ್ರಿಗಳ ಬಳಿ ಹೋಗಿ ಬಜೆಟ್ನ ಪೂರ್ವಭಾವಿ ಸಭೆಯಲ್ಲಿ ಅವರ ವಿನಂತಿಯನ್ನ ಮಾಡಿ ಬಜೆಟ್ನಲ್ಲಿ ಮೊನ್ನೆ ನಡೆದಂತ ಹದಿನಾರನೇ ತಾರೀಕು ನಡೆದಂತ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ನೂರು ಹಾಸಿಗೆಗಳಿರ್ತಕ್ಕಂಥ ಹಾಸ್ಪಿಟಲ್ ಅನ್ನ ಘೋಷಣೆ ಮಾಡಿ ಪಾರ್ಲಿಮೆಂಟ್ ಚುನಾವಣೆ ಮುಗಿದ ನಂತರ ಇದ್ರ ಗುದ್ಲಿ ಪೂಜೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾನು ಮತ್ತೆ ನನ್ನ ಸರ್ಕಾರ, ನನ್ನ ಪಕ್ಷದ ಮುಖಂಡರುಗಳು ಈ ಕ್ಷೇತ್ರದ ಸಾರ್ವಜನಿಕರ ಸಮ್ಮುಖದಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಶ್ರೀನಿವಾಸಮೂರ್ತಿ ಅಣ್ಣವ್ರೆ, ಹತ್ತು ವರ್ಷ ಈ ಕಾಲ ನಿಮ್ಮ ಕಾಲದಲ್ಲಿ ಶಾಸಕರಾಗಿದ್ರಿ, ನಿಮ್ಮ ಆಡಳಿತ ಅವಧಿ ಹತ್ತು ವರ್ಷ. ಈ ಕ್ಷೇತ್ರದ ಬಡವರು ಯಾರು ನಿಮ್ಗೆ ತಾಲೂಕು ಹಾಸ್ಪಿಟ್ಲ್ ಬೇಕು ಅಂತ ಕೇಳಿರ್ಲಿಲ್ವಾ? ಅಥವಾ ಈ ಕ್ಷೇತ್ರದಲ್ಲಿ ಸಾರ್ವಜನಿಕ ಆಸ್ಪತ್ರೆ, ನೆಲಮಂಗಲ ತಾಲೂಕಿನ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯನ್ನ ಅವಲಂಬನೆ ಆಗಿರ್ತಕ್ಕಂಥ ಕುಟುಂಬಗಳು ಯಾವ ಇರ್ಲಿಲ್ವಾ ನಿಮ್ ಪ್ರಕಾರ?
ನೀವು ಕೇಳ್ಬೇಕು ಮಾಧ್ಯಮದ ಸ್ನೇಹಿತರು, ವಾಸ್ತವತೆಯನ್ನ ಬರಿಬೇಕು. ಯಾವುದೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಶಾಸಕರ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಪ್ರಸ್ತಾಪ ಮಾಡ್ತಕ್ಕಂಥದ್ದಲ್ಲ. ನಿಮ್ಮ ಪತ್ರಿಕಾ ಧರ್ಮವನ್ನ ಮೆರಿಬೇಕು ಅಂತ ನೀವು ಎತ್ತಿಡಿಬೇಕು ಅಂತ ಅಂದ್ರೆ ವಾಸ್ತವದ ವಿಚಾರಗಳನ್ನ ನೀವು ಚರ್ಚೆ ಮಾಡಬೇಕು. ನೆಲಮಂಗಲದಲ್ಲಿ ಹಿಂದೆ ಏನಾಗಿತ್ತು, ಹತ್ತು ವರ್ಷದಲ್ಲಿ ಶ್ರೀನಿವಾಸಮೂರ್ತಿ ಅವ್ರ ಕಾಲದಲ್ಲಿ ಏನಾಯ್ತು, ಕೇವಲ ಒಂಬತ್ತು ತಿಂಗಳಲ್ಲಿ ಶ್ರೀನಿವಾಸರಾವ್ ನಾನು ಶಾಸಕ ಅಲ್ಲ, ಈ ಕ್ಷೇತ್ರದ ಸೇವಕ, ಈ ಸೇವಕನ ಕಾಲದಲ್ಲಿ ಏನಾಯ್ತು ಅಂತಕ್ಕಂಥದ್ದನ್ನ ನೀವು ನಿಜವಾಗಿ ಪ್ರಸ್ತಾಪವನ್ನ ಮಾಡಿದ್ರೆ ನೀವು ಮಾಡ್ತಕ್ಕಂಥ ಪತ್ರಿಕಾ ವೃತ್ತಿಗೆ ಒಂದು ಗೌರವ ಬರುತ್ತೆ, ಒಂದು ಶಕ್ತಿ ಬರುತ್ತೆ, ಒಂದು ಅರ್ಥ ಬರುತ್ತೆ. ಯಾವುದೋ ಕಾರಣಕ್ಕೆ ನನ್ನನ್ನ, ನನ್ನ ಪಕ್ಷದ ಮುಖಂಡರನ್ನ ನೀವು ಟೀಕೆ ಮಾಡೋದು, ನೀವು ಅಥವಾ ಬೇರೆ ಬೇರೆ ಪದವನ್ನು ಬಳಸಿ ಮಾತನಾಡಿದ್ರೆ ಅದಕ್ಕೆಲ್ಲ ನಾನು ಉತ್ತರ ಕೊಡಲ್ಲ, ಜನ ಉತ್ತರ ಕೊಡ್ತಾರೆ. ನನಗೆ ಬೇಕಾಗಿರ್ತಕ್ಕಂಥದ್ದು ಜನ. ನೀವೇನೋ ಒಂದು ಲೈನ್ ಬರೆದು ಅಥವಾ ಟಿ ವಿಲೋ ತೋರಿಸಿ ಪಾಪ ನೀವು ಸಂತೋಷ ಪಟ್ಟರೆ ನಿಮ್ಮ ಸಂತೋಷಕ್ಕೆ ನಾನು ಅಡ್ಡಿ ಬರೋಕ್ಕಾಗುತ್ತಾ? ಒಬ್ಬ ಈ ಕ್ಷೇತ್ರದ ಜನಸೇವಕನಾಗಿ ಪತ್ರಿಕಾ ಧರ್ಮದ ಬಗ್ಗೆ, ನಿಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮೇಲೆ ಇರತಕ್ಕಂಥ ಗೌರವದ ಬಗ್ಗೆ ವಾಸ್ತವತೆಯನ್ನ ನೀವು ಬಿತ್ತರಿಸಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೀನಿ. ಮಾನ್ಯ ಶ್ರೀನಿವಾಸಮೂರ್ತಿ ಅಣ್ಣ ಅವರಿಗೆ ತಾಲೂಕು, ನಾನು ಮೊನ್ನೆ ವೀರಸಾಗರಕ್ಕೆ ಹೋಗಿದ್ದೆ ಎಂ ಪಿ ಸಿ ಎಸ್ ಉದ್ಘಾಟನೆಗೆ. ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಮಹಿಳೆಯರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅವ್ರಿಗೆ ನಾನು ಭಾಷಣ ಮಾಡ್ತಾ ಇದೇ ಸಾರ್ವಜನಿಕ ಆಸ್ಪತ್ರೆನ ಘೋಷಣೆ ಮಾಡಿ ಒಂದು ದಿನನೋ ಅಥವಾ ಎರಡು ದಿನನೋ ಆಗಿತ್ತು. ನಾನು ಅಲ್ಲಿ ಪ್ರಸ್ತಾಪ ಮಾಡಿದೆ, ಅಕ್ಕ ನೀವೆಲ್ಲ ಕೇಳಬೇಕು ಶ್ರೀನಿವಾಸಮೂರ್ತಿ ಅವ್ರಿಗೆ ಕಾಲದಲ್ಲಿ ಇದು ಯಾಕಾಗಿಲ್ಲ ಅಂತ. ಅವ್ರು ಒಂದೇ ಮಾತು ಹೇಳಿದ್ರು ಅಲ್ಲಿರ್ತಕ್ಕಂಥ ಎಲ್ಲ ಹೆಂಗಸರು, ಅಣ್ಣ ನಮ್ಮ ತಾಲೂಕಲ್ಲಿ ಯಾರಿಗೂ ಬಡವರಿರ್ಲಿಲ್ಲ, ನಮ್ಮ ತಾಲೂಕಲ್ಲಿ ಯಾರಿಗೂ ಹುಷಾರು ತಪ್ತಾ ಇರ್ಲಿಲ್ಲ, ಎಲ್ಲ ಕೊಲಂಬಿಯಾ ಏಷ್ಯಾಗೋ ಅಥವಾ ಮಣಿಪಾಲ್ಗೋ ಹೋಗ್ತಾ ಇದ್ವು, ಅದಕ್ಕೆ ಅವ್ರಿಗೆ ಆಸ್ಪತ್ರೆ ಮಾಡಕ್ ಮನ್ಸು ಬರ್ಲಿಲ್ಲ ಕಣ ಅಂತ ಇದನ್ನ ವಾಸ್ತವವಾಗಿ ನನಗೆ ಹೇಳಿದ್ರು ಶ್ರೀನಿವಾಸಮೂರ್ತಿ ಅಣ್ಣವರೇ. ಪಾಪ ನಾನು ಚುನಾವಣೆಯಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ನಾನಲ್ಲ ನಿಮ್ಮನ್ನ ಸೋಲಿಸಿದ್ದು, ಹತ್ತು ವರ್ಷದ ತಮ್ಮ ಆಡಳಿತದ ವೈಖರಿಗೆ ಜನ ತೀರ್ಪನ್ನ ಕೊಟ್ಟಿದ್ದು, ಜನ ನಿಮ್ಮನ್ನ ಸೋಲಿಸಿದ್ದು. ನಾನು ನಿಮ್ಮ ವಿರುದ್ಧ ಜಯಗಳಿಸಿದ್ದೀನಿ ಎಂದು ಒಂದೇ ಕಾರಣಕ್ಕೆ ಸುಳ್ಳು ಸುಳ್ಳು ಪತ್ರಿಕಾಗೋಷ್ಠಿಯನ್ನ, ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡೋದನ್ನ ಬಿಡಿ. ಇದು ಒಂದು ಇದು ಬಜೆಟ್ ಪುಸ್ತಕದ ನಿಮ್ಗೆ ಒಂದು ಪ್ರತಿಯನ್ನ ಕೊಡ್ತಾ ಇದ್ದೀನಿ.